ನೋಡಿ, renukaswamy ಕೇಸ್ನಲ್ಲಿ ಡಿ ಗ್ಯಾಂಗ್ಗೆ ಆರಂಭಿಕವಾಗಿ ಒಂದು ಹಿನ್ನಡೆ ಆಗಿಬಿಟ್ಟಿದೆ. ಪವಿತ್ರ ಗೌಡಗೆ ಜಾಮೀನು ನಿರಾಕರಿಸ್ತಿರೋದು ಬೇರೆ ಅಲ್ಲ, ಬೇರೆಯವರಿಗೂ ಜಾಮೀನು ಸಿಗಲ್ಲ ಆರಂಭದಲ್ಲಿ ಅಂತ ಕೊಟ್ಟಿರೋ ಸಂದೇಶ ಬೇರೆ ಅಲ್ಲ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಪ್ರೈಮಾ ಫೇಸಿ ನಾನು ಮಾತಾಡ್ತಾ ಇದ್ದೀನಿ. ನೋಡಿ, pavitra gowda ಪರವಾಗಿ ಟಾಮೆ ಸೆಬಾಸ್ಟಿಯನ್ ಒಂದು ಕಡೆ ವಾದವನ್ನು ಮಂಡಿಸಿದ್ರು. pavitra gowda ಏನೂ ಇಲ್ಲ ಸ್ವಾಮಿ, ಅವ್ರೇನೋ ಒಂದು ಕಪಾಳಕ್ಕೆ ಹೊಡೆದಿರಬಹುದು, ಏನೋ ಮೆಸೇಜ್ ಮಾಡಿದ್ದ ಅಂತ ವಿಷಯ ಇತ್ತು ಅಷ್ಟೇ. ಅದಕ್ಕೆ ಒಂದು ಮಹಿಳೆಯಾಗಾದರೂ ಕನ್ಸಿಡರ್ ಮಾಡಬೇಕು, ಮಾನವೀಯತೆ ಪರಿಗಣಿಸಬೇಕಾಗತ್ತೆ, ಅವ್ರಿಗೆ ಬೇಲ್ ಕೊಡಬೇಕು ಅಂತ ಸಹಜವಾಗಿ ಅವರೊಂದು ಮನವಿಯನ್ನು ಮಾಡಿಕೊಂಡಿದ್ರು. ಆದರೆ ಕೋರ್ಟ್ ಅದನ್ನು ನಿರಾಕರಿಸುತ್ತೆ. ಇದು ಹೀನಿಯಸ್ ಕ್ರೈಮ್, ಇದು ಕ್ರೂರಾತಿ ಕ್ರೂರ, ಬರ್ಬರಾತಿ ಬರ್ಬರ ಹತ್ಯೆ ಇದು. ಇಂಥ ಕೇಸಲ್ಲಿ ಮೋರೋವರ್ ಅಂದರೆ ಇಲ್ಲಿ SPP ವಾದವನ್ನು ಮಾಡ್ತಾರೆ. ಈ ಮಹಿಳೆ ಪ್ರೆಸೆಂಟ್ ಇದ್ದಿದ್ದು ನಿಜ, ಅಲ್ಲಿ ಈ ಮಹಿಳೆ ಬಟ್ಟೆ ಮೇಲೆ ಆ renukaswamy DNA ಒಂದಷ್ಟು ಪತ್ತೆಯಾಗಿದೆ, ರಕ್ತದಲ್ಲೋ ಇನ್ನೊಂದರ ಮೂಲಕನೋ ಮತ್ತೊಂದರ ಮೂಲಕನೋ. ಸೊ ಹಾಗಿದ್ದಾಗ ಆ ಕ್ರೂರತೆಗೆ ಬರ್ಬರತೆಗೆ ಅವರು ಸಾಕ್ಷಿಯಾಗಿದ್ದು ಅಲ್ಲದೆ ಅದರಲ್ಲಿ ಭಾಗಿನೂ ಆಗಿದ್ದಾರೆ ಅಂತೇಳಿ SPP ವಾದವನ್ನು ಮಾಡಿದರು. SPP ಅವರ ವಾದಕ್ಕೇ ಇಲ್ಲೊಂದು ಪುರಸ್ಕಾರ ಸಿಕ್ತು. ಅನುಕುಮಾರ್, ವಿನಯ್, ಕೇಶವಮೂರ್ತಿ ಇವರೆಲ್ಲರ, pavitra gowda ಎಲ್ಲರ ಜಾಮೀನು ಅರ್ಜಿ ಕೂಡ ವಜಾಯಿತು ಅಂತ ಹೇಳಿದ್ರೆ, ಇಂಥ ಒಂದು ವಿಚಾರದಲ್ಲಿ ಮುಂದೆ ಚಾರ್ಜ್ ಶೀಟ್ ಆದ ಮೇಲೂ ಕೂಡ ಒಂದು ವೇಳೆ ದರ್ಶನ್ ಬೇಲಿಗೆ ಅರ್ಜಿಯನ್ನು ಹಾಕಿಕೊಂಡರೂ ಬೇಲ್ ಸಿಗೋದು ಅಷ್ಟು ಈಸಿ ಇಲ್ಲ ಅಂತ ಇದರ ಒಂದು ತಿರುಳು. ಕಾರಣ, SPP ಅವರು A1 ಮತ್ತು ಒಂದಷ್ಟು ಜನ ಕೆಲವರು ಇತರೆ ಆರೋಪಿಗಳ ವಿಚಾರದಲ್ಲೇ ಇಷ್ಟು ಖಡಕ್ಕಾಗಿ ವಾದವನ್ನು ಮಂಡಿಸಿ ಅವರಿಗೆ ಬೇಲ್ ಆಗೋದನ್ನು ತಡೆದ್ರು ಅಂತ ಹೇಳಿದ್ರೆ, ಇನ್ನು ಚಾರ್ಜ್ ಶೀಟ್ ಆದ ಮೇಲೆ ವಿತ್ ಪ್ರೂಫ್ ಅವರ ವಾದ ಶುರುವಾಗುತ್ತೆ ಜೋರಾಗಿ, ಇಂತಿಂಥ ಕಾರಣ ಇಂತಿಂಥ ವಿಚಾರಕ್ಕೆ ಅಂತೇಳಿ. ಆಗ ಬೇಲ್ ಅರ್ಜಿ ಹಾಕಕ್ಕೂ ಹಿಂದೆ ಮುಂದೆ ನೋಡಬೇಕು, ಆ ಸ್ಥಿತಿ ಬಂದುಬಿಡುತ್ತಾ ಅಂತ. ಚಾರ್ಜ್ ಶೀಟ್ ಸಲ್ಲಿಕೆ ಆದ ಮೇಲೂ ಯೂಶುವಲಾಗಿ ಎಲ್ಲರೂ ಹೇಳೋದೇನು ಅಂದರೆ, ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಅವ್ರಿಗೊಂದು ಬೇಲ್ ಅರ್ಜಿ ಹಾಕೊಂಡ್ಬಿಡ್ತಾರಪ್ಪ, ಸಿಕ್ಕಿಬಿಡುತ್ತೆ ಇನ್ನೇನು ಅನ್ನೋ ರೀತಿಲಿ ಮಾತಾಡ್ತಾರೆ. ಬಟ್ ಈ ಕೇಸಲ್ಲಿ ಯಾವತ್ತಿಗೆ before charge sheet itself Pavithra Gowda bail ಅರ್ಜಿಯನ್ನು ಹಾಕ್ಕೊಂಡು, pavitra gowda ಮತ್ತು ಇತರ ಆರೋಪಿಗಳು ಅರ್ಜಿಯನ್ನು ಹಾಕ್ಕೊಂಡು ಅವ್ರಿಗೆ ಈ ಬೇಲ್ ವಜಾ ಆಯಿತು. ಇದೇ ಸೂತ್ರ ಬಹುಶಃ ದರ್ಶನ್ ಮತ್ತು ಇತರೆ ಆರೋಪಿಗಳಿಗೂ ಅನ್ವಯ ಆಗುತ್ತೆ ಅಂತ SPP ಕೊಟ್ಟಂಥ ದಾಖಲೆಗಳಿತ್ತಲ್ಲ, ಇದೇ ಡಿ ಬಾಸ್ ಇಡೀ ಒಂದು ಗ್ಯಾಂಗ್ನ ಕರಾಳತೆಯನ್ನು ಬಿಚ್ಚಿಡ್ತಾ ಹೋಗುತ್ತೆ. ಮಹಿಳೆ ಅನ್ನೋ ಕಾರಣಕ್ಕೆ ಜಾಮೀನು ಕೊಡೋಕ್ಕೆ ಬರಲ್ಲ ಸ್ವಾಮಿ, ಇದಕ್ಕೆ ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ದರ್ಶನ್ ಆ್ಯಂಡ್ ಪವಿತ್ರ ಇಬ್ಬರೂ ಆ ಸ್ಥಳದಲ್ಲಿದ್ದರು. ಪಟ್ಟಣಗೆರೆ ಶೆಡ್ನಲ್ಲಿ ಇದ್ದಿದ್ದನ್ನು ಪ್ರತ್ಯಕ್ಷದರ್ಶಿ ನೋಡಿದ್ದಾರೆ. ಇವರ ಬಟ್ಟೆಯಲ್ಲಿ ಕೂಡ renukaswamy DNA ಪತ್ತೆ ಆಗುತ್ತೆ. ಪವಿತ್ರ ದರ್ಶನ್ ಪಾದರಕ್ಷೆ ಅಥವಾ ಶೂನಲ್ಲೂ ಕೂಡ renukaswamy ರಕ್ತದ ಕಲೆ ಸಿಕ್ಕಿದೆ ಸ್ವಾಮಿ. ಇವರೊಂದು ಯಾವ ಕಾರನ್ನು ಬಳಸಿದ್ರು ನೋಡಿ ಅಪರಾಧಕ್ಕೆ, ಅದರಲ್ಲಿ ಇಬ್ಬರೂ ಕೂಡ ಆ ಕಾರನ್ನ ಯೂಸ್ ಮಾಡ್ಕೊಂಡು ಒಳಗಡೆ ಬರ್ತಾರೆ, ಅದು ಕೂಡ ಸಿಕ್ಕಿದೆ. CCTVಲಿ ಫುಟೇಜ್ ಇದೆ, ಸಂಚಿನ ವಿವರಗಳಿವೆ ಇಲ್ಲಿ. ಫೆಬ್ರವರಿ 2024ರಲ್ಲೇ ಅಷ್ಟೆಲ್ಲ ಮೆಸೇಜ್ ಮಾಡಿದ್ದಂತೆ ಇವನು. 3/6/24ಕ್ಕೆ pavitra gowda renukaswamy ಗೆ ಮೆಸೇಜ್ ಮಾಡಿರೋದು. ಇನ್ಸ್ಟಾದಲ್ಲಿ ಅವನ ನಂಬರ್ ಪಡ್ಕೊಳ್ತಾರೆ, ಪವನ್ಗೆ ನಂಬರ್ ಕೊಡ್ತಾರೆ, ಪವನ್ ಮತ್ತು A5 ಅವನೆಲ್ಲಿದ್ದಾನೆ ಅಂತ ಹುಡುಕ್ತಾರೆ, ಹುಡುಕಿಸ್ತಾರೆ ಪವಿತ್ರ. ಆಮೇಲೆ ಕಿಡ್ನ್ಯಾಪ್ ಮಾಡ್ತಾರೆ, ಶೆಡ್ ಕರ್ಕೊಂಡು ಬರ್ತಾರೆ. ಇವೆಲ್ಲವೂ ಕೂಡ ಪವಿತ್ರ ಗೊತ್ತಿತ್ತು ಅಂತ ಹೇಳಿದ ಮೇಲೆ ಎಂಟೈರ್ ಸಂಚಿನ ಬಗ್ಗೆ ಮೊದಲ ಪ್ಲಾನ್ ಇದ್ದಿದ್ದು ಪವಿತ್ರ ತಲೆಯಲ್ಲಿ. ಬೆಂಗಳೂರು ಕರ್ಕೊಂಡು ಬಂದಾಗ ದರ್ಶನ್ ಕರೆಸಿದ್ದೇ ಇವರು.
ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ದರ್ಶನ್ ಇದ್ದಿದ್ದು, ಎಲ್ಲ ಸೇರ್ಕೊಂಡು ಈಗ ಮಾಡಿದಾರಲ್ಲ ಕೆಲಸ, ಹಾಗಾಗಿ ಇವ್ರಿಗೆ ಬೇಲ್ ಕೊಡಬೇಡಿ ಸ್ವಾಮಿ ಅಂತ ಹೇಳಿ ಇವರು ವಾದವನ್ನು ಮಾಡಿದರು. ಅದಕ್ಕೇ pavitra gowda ಮತ್ತು ಇತರ ಕೆಲ ಆರೋಪಿಗಳಿಗೆ ಬೇಲ್ ಸಿಕ್ಕಲಿಲ್ಲ. ಬಹುಶಃ ಇದೇ ವಿಚಾರ ಉಳಿದಂಥ ಆರೋಪಿಗಳಿಗೂ ಬರುತ್ತೆ.